Swayam Kalike ಅಭಿಮಾನಿಗಳಿಗೆ ಸ್ವಾಗತ. Welcome to the family, welcome to Anu's family. ನೋಡಿ ಕಲಿ. ನಾನಿವತ್ತು ಮಾಡ್ತಾ ಇರೋವಂಥ ರೆಸಿಪಿ ಒಂದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಹೇಗೆ ನಾವು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮಾಡೋದು ಅಂತ ಹೇಳ್ಕೊಡ್ತೀನಿ. ಒಂದು ಕಪ್ ಶುಂಠಿ ತೊಗೊಂಡ್ರೆ ಎರಡು ಕಪ್ನಷ್ಟು ಬೆಳ್ಳುಳ್ಳಿ ತೊಗೋಬೇಕು. ನೋಡಿ, ನಾನು ತೋರಿಸ್ತೀನಿ. ಚೆನ್ನಾಗಿ ಏನು ಮಾಡಿ, ಶುಂಠಿನ ನೈಟ್ ನೆನೆ ಹಾಕಿ, ಕಲ್ಲಿದ್ದರೆ ಕಲ್ಲು ಮೇಲೆ ಇಟ್ಟು ಈ ರೀತಿ ಉಜ್ಕೊಂಬಿಡಿ. ಉಜ್ಕೊಂಬಿಟ್ರೆ ಸ್ಕಿನ್ನೆಲ್ಲ ಹೋಗುತ್ತೆ. ಹೋದ್ಮೇಲೆ ಆನಂತರ ಇದನ್ನು ಒಂದು ಬಟ್ಟೆ ತೊಗೊಂಡು ಒರೆಸ್ಬಿಟ್ಟು ಇಟ್ಕೊಳ್ಳಿ. ನೋಡಿ, ಶುಂಠಿ ಒಂದು ಕಪ್ ತೊಗೊಂಡಿದ್ದೀನಿ. ನೋಡಿ, ಟೂ ಕಪ್ಸ್ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ನಾನು ರಿಫೈನ್ಡ್ ಆಯಿಲ್ ಯೂಸ್ ಮಾ ಹಾಕ್ತಾಯಿದ್ದೀನಿ. ಅರ್ಧ ಹಾಕ್ಬಿಟ್ಟು ಇನ್ನು ಸ್ವಲ್ಪ ಉಳಿಸ್ಕೊಳ್ಳಿ, ಆಮೇಲೆ ನೋಡ್ಕೊಂಡು ಹಾಕ್ಕೊಳ್ಳೋಣ. ಈಗ ಇದನ್ನ ನೀಟಾಗಿ ಮಿಕ್ಸಿನಲ್ಲಿ ಬ್ಲೆಂಡ್ ಮಾಡ್ಕೊಳ್ಳೋಣ. ನೋಡಿ, ಈಗ ಇದಾಗಿದೆ, ಈ ರೀತಿ ಇರುತ್ತೆ. ನೋಡಿ, ಈಗ ಇದನ್ನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾನು ಎತ್ತಿಟ್ಕೊಳ್ತಾ ಇದ್ದೀನಿ. ಇದನ್ನು ನೀವು ಆರಾಮಾಗಿ ತಲೆ ಕೆಡಿಸ್ಕೊಳ್ದೆ ಆರು ತಿಂಗಳು ಉಪಯೋಗಿಸ್ಕೊಬೋದು. ಯಾವುದೇ ರೀತಿ ಕೆಡೋದಿಲ್ಲ ಇದು. ನೀವು ಶುಂಠಿನ ಸಾರಿ ಬೆಳ್ಳುಳ್ಳಿನ ತೊಳೆದಾಕಿರೋದ್ರಿಂದ ತೊಳೆದು ಒಣಗಿಸಿ, ಅಂದರೆ ಬಟ್ಟೆಲಿ ಒಂದು ಒರೆಸಿ ಹಾಕಬೇಕು. ಸೊ ಹಾಗಾಗಿ ಇದು ಕೆಡೋದಿಲ್ಲ. ಮತ್ತು ನೀವು ಸ್ಟೀಲ್ ಕಂಟೈನರಲ್ಲಿ ಇಡೋಕ್ಕೆ ಹೋಗಬೇಡಿ ದಯವಿಟ್ಟು. ಸ್ಟೀಲ್ ಕಂಟೈನರಲ್ಲಿ ಇಟ್ಟರೆ ಏನಾಗುತ್ತೆ ಅಂದರೆ ನೀವು ತುಕ್ಕಿ ಒಂಥರ ಕಪ್ಪಗೆ ಬಂದುಬಿಡುತ್ತೆ, ನೀವು ನೋಡಿರ್ಬೋದು. ಸೊ ಈ ಥರನೇ ಒಂದು ಪ್ಲಾಸ್ಟಿಕ್ ಕಂಟೈನರ್ನಲ್ಲಿ, ಏರ್ ಟೈಟ್ ಕಂಟೈನರ್ನಲ್ಲಿ ಇಟ್ಕೊಳ್ಳಿ. ನೀವು ಐಸ್ ಬಾಕ್ಸಲ್ಲಿ ಇಟ್ಕೊಳ್ತೀನಿ ಅಂದರೂ ತೊಂದರೆ ಇಲ್ಲ. ಐಸ್ ಬಾಕ್ಸಲ್ಲಿ ಇಟ್ಕೊಳ್ತೀನಿ ಅಂದರೆ ಇದನ್ನು ಡೈರೆಕ್ಟಾಗಿ ಈಗ ಓಪನ್ ಮಾಡಿಬಿಟ್ಟು, ಈ ತುರೆ ಮಣೆ ಇರುತ್ತೆ ನೋಡಿ, ತಡೀರಿ ತೋರಿಸ್ತೀನಿ. ನೋಡಿ, ಇದಿರುತ್ತಲ್ವ, ಇದನ್ನು ಡೈರೆಕ್ಟಾಗಿ ಎತ್ಕೊಂಡ್ಬಿಟ್ಟು ಹೀಗೀಗೆ ಸುರ್ ಹೀಗೀಗೆ ಅಂದರೆ ತರ ಸುರಿ ಏನು ಹೇಳ್ತಾರೆ, ಹರಿಯೋದು, ಸುರಿಯೋ ಹರಿಯೋದು ಸಾರಿ, ಅದನ್ನು ಆ ಥರ ಮಾಡ್ಕೊಂಬಿಟ್ರೆ ಕೆಳಗಡೆ ಬಿದ್ದಿರುತ್ತೆ. ಸೊ ನಮ್ಗೆ ಎಷ್ಟು ಬೇಕಷ್ಟು ಎತ್ಕೊಂಡು ಉಪಯೋಗಿಸ್ಕೊಂಡು ಇನ್ನು ಮಿಕ್ಕಿದ್ನ ಎತ್ತಿಟ್ಕೊಬೋದು. ಆರಾಮಾಗಿ ತಲೆ ಕೆಡಿಸ್ಕೊಳ್ದೆ ಆರು ತಿಂಗಳು ಉಪಯೋಗಿಸ್ಬೋದು, ಪ್ರಿಸರ್ವ್ ಮಾಡ್ಕೊಬೋದು. ಇವತ್ತು ನಾನು ಮಾಡಿದ ಇಷ್ಟ ಆಯಿತು ಅಂದರೆ ಪ್ಲೀಸ್ ಲೈಕ್ ಬಟನ್ನ ಹಿಟ್ ಮಾಡಿ, ಇನ್ನೂ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ. ಗೊತ್ತಲ್ಲ, ನನ್ನ ಚಾನಲ್ ಹೆಸರು anu swayam kalike, ನೋಡಿ ಕಲಿ. Thank you.